ಹೇ ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Janvi Kiran. ಮಕ್ಕಳ ಲಂಚ್ ಬಾಕ್ಸ್ಗೆ ಅಥವಾ ಬೆಳಗಿನ ತಿಂಡಿಗೆ ಏನು ಮಾಡೋದಪ್ಪ ಅಂತ ಯೋಚನೆ ಮಾಡಿದ್ರೆ ನಿಮಗಿದೆ ಇಲ್ಲೊಂದು ಸಿಂಪಲ್ ರೆಸಿಪಿ, ಸಖತ್ ಈಸಿ ಅಂಡ್ ಟೇಸ್ಟಿ ಆಗಿರುವಂಥ ಪಾಲಕ್ ರೈಸ್ ಬಾತ್ ಹೇಗೆ ಮಾಡೋದು ಅಂತ ನೋಡೋಣ. ಬಟ್ ಅದಕ್ಕೂ ಮುಂಚೆ ನೀವು ನನ್ನ ಚಾನಲ್ ಹೊಸಬ್ರಾಗಿರೋ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮೊದಲೊಂದು ಸಿಂಪಲ್ ಮಸಾಲೆ ರೆಡಿ ಮಾಡ್ಕೊಂಡ್ಬಿಡೋಣ. ಒಂದು ಬಾಂಡ್ಲೆಯಲ್ಲಿ 1 ಇಂಚ್ ಚಕ್ಕೆ, ಒಂದು 3 ಲವಂಗ, ಕಾಳುಮೆಣಸು, ಸೋಂಪು, ಗಸಗಸೆ, ಒಂದೇ ಒಂದು ಏಲಕ್ಕಿ, 1 ಸ್ಪೂನ್ ಎಣ್ಣೆ, ಒಂದು 6 ಹಸಿಮೆಣಸು, ಒಂದು ಬಿಡ್ಸಿದ ಬೆಳ್ಳುಳ್ಳಿ, ಒಂದೆರಡು ಇಂಚ್ ಶುಂಠಿ, ಒಂದು ಅರ್ಧ ಹೋಳು ಈರುಳ್ಳಿ, ಇದಿಷ್ಟು ಹಾಕಿ ಫ್ರೈ ಮಾಡಿಕೊಂಡು ಒಂದ್ ಅರ್ಧ ಕಟ್ಟು ಪಾಲಕ್ ಸೊಪ್ಪು, ಸ್ವಲ್ಪ ಪುದೀನ, ಕೊತ್ತಂಬರಿ, ಕಸೂರಿ ಮೇಥಿ ಚೂರ್ ಚೂರ್ ಹಾಕೋಬೇಕಷ್ಟೇ ಈ ಮೂರುನು. ನಮ್ಮ ಕರ್ನಾಟಕದಲ್ಲಿ ಯಾವುದೇ ಬಾತ್ ಆಗ್ಲಿ, ಬಿರಿಯಾನಿ ಆಗ್ಲಿ ಅಥವಾ ಪಲಾವ್ ಆಗ್ಲಿ, ಈ ಮೂರು ಇಂಗ್ರೀಡಿಯೆಂಟ್ಸ್ ಇಲ್ಲ ಅಂದ್ರೆ ಆಗೋದೇ ಇಲ್ಲ ಬಿಡಿ. ಸೊ ಇದಿಷ್ಟನ್ನು ಹಾಕೊಂಡು ಚೆನ್ನಾಗಿ ಬಾಡಿಸ್ಕೊಂಡು ತಣ್ಣಗಾದ್ಮೇಲೆ ಫೈನ್ ಪೇಸ್ಟ್ ಮಾಡಿಟ್ಕೊಂಡ್ರೆ ಮಸಾಲೆ ರೆಡಿ. ಕುಕ್ಕರಲ್ಲಿ ಒಂದು ಸಿಂಪಲ್ ಒಗ್ಗರಣೆ, ಎಣ್ಣೆ, ತುಪ್ಪ, ಪಲಾವ್ ಎಲೆ, ಈರುಳ್ಳಿ ಮತ್ತೆ ಸ್ವಲ್ಪ ಕಸೂರಿ ಮೇಥಿ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡು ಟೊಮೆಟೊ ಹಾಕಿ, ಟೊಮೆಟೊ ಜೊತೆ ಉಪ್ಪು, ಅರಿಶಿನ ಪುಡಿ ಹಾಕಿದ್ರೆ ಟೊಮೆಟೊ ಬೇಗ ಕುಕ್ ಆಗುತ್ತೆ. ಸೊ ಇದಿಷ್ಟು ಚೆನ್ನಾಗಿ ಫ್ರೈ ಮಾಡಾದ್ಮೇಲೆ ರುಬ್ಬಿಟ್ಟಿರುವಂತ ಮಸಾಲೆ ಕೂಡ ಹಾಕಿ ಸ್ವಲ್ಪ ಬಾಡಿಸ್ಕೊಂಡು ನಿಮ್ಮನೇಲಿ ಯಾವ್ದಾದ್ರು ಕಾಳಿದ್ರೆ ಬಟಾಣಿ ಅಥವಾ ತೊಗರಿಕಾಳು ಯಾವ್ದಿದ್ರು ಹಾಕೋಬಹುದು. ಒಂದೆರಡು ನಿಮಿಷ ಲಿಡ್ ಕ್ಲೋಸ್ ಮಾಡಿಟ್ಟು ಒಂದ್ ಅರ್ಧ ಗಂಟೆ ನೆನೆಸಿಟ್ಟಿರಂತ 2 ಗ್ಲಾಸ್ ಅಕ್ಕಿ ಹಾಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿ 3.5 ಗ್ಲಾಸ್ ಬಿಸಿ ನೀರು, ಬಿಸಿ ಬಿಸಿಯಾಗಿರುವಂಥ ನೀರು ಹಾಕೋದ್ರಿಂದ ಅನ್ನ ಓವರ್ ಕುಕ್ ಆಗೋದಿಲ್ಲ. ಜಸ್ಟ್ ಪರ್ಫೆಕ್ಟ್ ಆಗಿ ನಮಗೆ ಹೇಗೆ ಬೇಕೋ ಹಾಗೆ ಹೋಟೆಲಲ್ಲಿ ಮಾಡೋ ಥರ ಉದ್ರುದ್ರಾಗ ಆಗುತ್ತೆ. ನೆಕ್ಸ್ಟ್ ಅರ್ಧ ಲೆಮನ್ ಜ್ಯೂಸ್ ಹಾಕಿ ಉಪ್ಪು ಸರಿ ಇದೆಯಾ ನೋಡಿಕೊಂಡು ಲಿಡ್ ಕ್ಲೋಸ್ ಮಾಡಿಟ್ಟು ಜಸ್ಟ್ ಒಂದೇ ಒಂದು ವಿಷಲ್ ಕೂಗಿಸ್ಕೊಂಡು ಆಫ್ ಮಾಡಿ ಓಪನ್ ಮಾಡಿದ್ರೆ ಸಕ್ಕದಾಗಿರುವಂಥ ಸ್ಪೆಷಲ್ ಆಗಿರುವಂಥ ಪಾಲಕ್ ರೈಸ್ ಬಾತ್ ತಯಾರಾಗುತ್ತೆ. ತುಂಬಾನೇ ಸಿಂಪಲ್ ಅಂಡ್ ಅಷ್ಟೇ ಟೇಸ್ಟಿ ಆಗಿರುತ್ತೆ. ಬೆಳಗಿನ ತಿಂಡಿಗಾಗ್ಲಿ ಮಕ್ಕಳ ಲಂಚ್ ಬಾಕ್ಸ್ಗಂತೂ ಹಾಕೋದಕ್ಕೆ ಪರ್ಫೆಕ್ಟ್ ಅಂತಾನೆ ಹೇಳ್ಬೋದು. ಡೆಫಿನೆಟ್ಲಿ ನೀವು ಇದನ್ನ ಟ್ರೈ ಮಾಡಿ ಹೇಗಾಯ್ತು ಅನ್ನೋದನ್ನ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅಂಡ್ ಹೆಚ್ಚಿನ ಹೆಲ್ದಿ ರೆಸಿಪೀಸ್ಗಾಗಿ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.